ಕಾರ್ತಿಕ ಮಾಸದ ಕೊನೆಯ ಸೋಮವಾರವಾದ ಇಂದು ಬೆಂಗಳೂರಿನ ಬಸವನಗುಡಿಯ ಐತಿಹಾಸಿಕ ಪಾರಂಪರಿಕ ಕಡಲೆಕಾಯಿ ಪರಿಷೆ ಆರಂಭವಾಗಿದ್ದು, ಸಾರ್ವಜನಿಕರನ್ನು ಆಕರ್ಷಿಸುತ್ತಿದೆ. ದೊಡ್ಡ ಬಸವಣ್ಣ ದೇವಸ್ಥಾನ ಸುತ್ತಮುತ್ತಲಿನ ಪ್ರದೇಶ ಕಡಲೆಕಾಯಿಯಿಂದ ತುಂಬಿದ್ದು, ಗ್ರಾಹಕರು ಖರೀದಿಯಲ್ಲಿ ತೊಡಗಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕಡಲೆಕಾಯಿ ಪರಿಷೆಗೆ ಆಗಮಿಸುತ್ತಿದ್ದು, ದೇವಸ್ಥಾನ ಹಾಗೂ ಪರಿಷೆಯನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಚಂದ್ರಶೇಖರ್, ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಪರಿಷೆ ನೋಡುತ್ತಿದ್ದು, ಯಾವುದೇ ಭೇದ ಭಾವವಿಲ್ಲದೆ ಎಲ್ಲ ಧರ್ಮೀಯರು, ಸಮುದಾಯದವರು ಪರಿಷೆಗೆ ಆಗಮಿಸಿ ಸಂಭ್ರಮಿಸುತ್ತಾರೆ ಎಂದರು.
ಇಪ್ಪತ್ತೆರಡು ವರ್ಷ ಆಗಿದೆ. ಇದು ತುಂಬ ಚೆನ್ನಾಗಿದೆ. ಎಲ್ಲ ನಮ್ಮ ಹಿಂದೂಗಳವರು ಎಲ್ಲ ಎಲ್ಲ ಜಾತಿ ಮತ ಭೇದ ಅಂತ ಇಲ್ದಿರ ಬಂದು ನೋ ಮಾಡ್ತಾ ಇದ್ದಾರೆ ಕಾರ್ಯಕ್ರಮ. ಇದು ತುಂಬ ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನದ್ದು. ಇನ್ನೂ ಅದ್ಧೂರಿಯಾಗಿ ಜನಸಂದಣಿ ಎಲ್ಲ ಸೇರಬೇಕು, ಎಲ್ಲರಿಗೂ ಇದು ಅರ್ಥ ಆಗಬೇಕು. ಅದರಲ್ಲೂ ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಬರಲೇಬೇಕು. ಇದನ್ನು ಕಣ್ ತುಂಬ್ಕೊಂಡು ನೋಡಬೇಕು, ಹಬ್ಬ ಅಂತ ಆಚರಿಸ್ಬೇಕು.
ಮತ್ತೋರ್ವ ಸ್ಥಳೀಯರಾದ ಉಮಾ, ಮುಂದಿನ ಪೀಳಿಗೆಯಲ್ಲಿ ನಮ್ಮ ಸಂಸ್ಕೃತಿಯ ಮಹತ್ವ ಪರಿಚಯಿಸುವಲ್ಲಿ ಕಡಲೆಕಾಯಿ ಪರಿಷೆ ಪ್ರಮುಖವಾಗಿದೆ.
ಹಾಗೆ ಹಾಗೆ ಮರೀದೆ ನಾವು ಮಾಡ್ತಾ ಹೋಗ್ತಾ ಇದ್ರೆ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೂ ಇದು ಗೊತ್ತಾಗುತ್ತೆ ಯಾವ ಥರ ಅಂತ. ಅಲ್ಲ, ಒಳ್ಳೆ ಒಳ್ಳೆ ಟ್ರೆಡಿಷ್ನಲ್ಸ್ ಎಲ್ಲ ಚೆನ್ನಾಗಿದೆ.
ಹೆಚ್ಚೆಚ್ಚು ಮಕ್ಕಳನ್ನು ಕರೆತಂದು ನಮ್ಮ ಸಂಸ್ಕೃತಿಯ ಮಹತ್ವವನ್ನು ಅವರಿಗೆ ತಿಳಿಸಬೇಕು ಎಂದರು.
ಒಂಥರ ಹೊಸ ಥರ ಇರತ್ತೆ. ಮಕ್ಕಳು ಎಲ್ಲ ಬಂದು ಸ್ಕೂಲ್ ಮಕ್ಕಳಿಗೆ ಒಂದು ದಿನ ಇಟ್ಬಿಟ್ಟು ಅವ್ರನ್ನೂ ಕರ್ಕೊಂಡು ಬಂದು ತೋರಿಸಿದ್ರೆ, ಒಂದು ಟೀಚರ್ಸ್ಗೆ ಸ್ಕೂಲ್ಗೆಲ್ಲ ಇದು ಮಾಡಿದ್ರೆ ಅವ್ರಿಗೆ ಒಂಥರ ಕ ಚೆನ್ನಾಗಿರತ್ತೆ. ನಾವು ವರ್ಷ ವರ್ಷ ಮಾಡಿದ್ರು ಒಂದು ಸ್ವಾರ್ಥಕ ಆಗುತ್ತೆ ಮಕ್ಕಳಿಗೂ. ಇಲ್ಲಾಂದ್ರೆ ಮಕ್ಕಳು ನಾವು ನೋಡಿಲ್ಲ ಅಂತ ಅವರು ಬೇಜಾರು ಮಾಡ್ಕೊತಾರೆ.
ಸ್ಥಳೀಯ ರಾಜು ಬಸವನಗುಡಿ ಕಡಲೆಕಾಯಿ ಪರಿಷೆ ಇತಿಹಾಸ ಪರಂಪರೆಯನ್ನು ವಿವರಿಸಿದರು.
ಕಡಲೆಕಾಯಿ ಬೆಳೀತಾ ಇದ್ರು. ಆ ಇದರಲ್ಲಿ ಬಸವಣ್ಣ ಬಂದು ಇದ್ರು. ಆಗ ಯಾವುದೋ ಒಂದು ಗುರುವಿರ ಸಮೂಹದಿಂದ ಆ ಸ್ವಾಮೀಜಿಯವರು ಹೇಳಿದ್ರು, ಈ ಕಡಲೆಕಾಯಿ ಪರಿಷೆ ನಿನಗೆ ನಿನಗೆ ವರ್ಷ ವರ್ಷ ಮಾಡ್ತೀವಿ ಅಂತೇಳಿ. ಆಗಿಂದ ನಮಗೂ ಸರಿಯಾಗಿ ಗೊತ್ತಿಲ್ಲ, ಈ ಥರ ನಾವು ತಿಳ್ಕೊಂಡಿರೋದು.
ಬಸವರಾಜಪ್ಪ, ಶಿಸ್ತು ಹಾಗೂ ಅದ್ದೂರಿತನದಿಂದ ಈ ಬಾರಿಯ ಕಡಲೆಕಾಯಿ ಪರಿಷೆ ಗಮನ ಸೆಳೆಯುತ್ತಿದ್ದು, ಭರ್ಜರಿ ವಹಿವಾಟು ನಡೆಯುತ್ತಿದೆ ಎಂದರು.
ಭಾರಿ ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ. ವರ್ಷ ವರ್ಷ ಇಷ್ಟಿರಲಿಲ್ಲ, ಈ ವರ್ಷ ಅದ್ದೂರಿಯಾಗಿದೆ, ಶಿಸ್ತಿದೆ, ಸಂಯಮ ಇದೆ, ಭಾರಿ ಚೆನ್ನಾಗಿದೆ ಸರ್ ಇಲ್ಲಿ. ಅಷ್ಟು ಮಾತ್ರ ಒಪ್ಕೋಬಹುದು ನಾವು. ಇತಿಹಾಸ ನಡ್ಕೊಂಡ್ ಬಂದಿದೆ, ಇವತ್ತು ನಡ್ಕೊಂಡು ಹೋಗ್ತಾ ಇದೆ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ತಾ ಇದೆ ಇಲ್ಲಿ. ಇಷ್ಟು ಮಾತ್ರ ಸತ್ಯ ಸರ್.
ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುನಿಲ್ ಕುಮಾರ್, ಕಳೆದ ಐನೂರು ವರ್ಷಗಳಿಂದ ಕಡಲೆಕಾಯಿ ಪರಿಷೆ ನಡೆಸಿಕೊಂಡು ಬರಲಾಗುತ್ತಿದೆ.
ನಂತರ ಹೂವಿನ ಅಲಂಕಾರ ಇರುತ್ತೆ.
ಈ ಭಾಗದಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಡಲೆಕಾಯಿ ಬೆಳೆಯುತ್ತಿದ್ದರು.
ವಿಶೇಷವಾಗಿದೆ.
ಆಗ ಬಸವಣ್ಣ ಕಡಲೆಕಾಯಿ ಬೆಳೆಯನ್ನು ತಿಂದು ನಾಶ ಮಾಡುತ್ತಿತ್ತು.
ಎಲ್ಲ ಭಕ್ತಾದಿಗಳು ಬಂದು ದೇವ್ರನ್ನ ದರ್ಶನ ಮಾಡಿ ಇಲ್ಲ ಹೂವಿನ ಅಲಂಕಾರ ನೋಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ರೈತರು ದೇವರಿಗೆ ಮೊರೆ ಹೋದ ನಂತರ ಬಸವಣ್ಣ ಕಲ್ಲಾಗಿ ಕುಳಿತಿದೆ ಎನ್ನುವ ಪ್ರತೀತಿ ಇದೆ ಎಂದರು.
ಹಾಗೂ ಈ ಬಸವಣ್ಣನ ಪಾದದಲ್ಲಿ ವೃಷಭಾವತಿ ನದಿ ಅಂತ ಒಂದು ಆ, ಒಂದು ಸೆಲೆ ಇದೆ. ನದಿ ತರ ಅದು ಹುಟ್ಟಿ ಬೆಳೆಯತ್ತೆ ಅಂತ ಇವತ್ತಿಗೂ ಅದು ಕತೆ ಇದೆ. ಪಶ್ಚಿಮ ವಾಹಿನಿಗೆ ಹರಿಯತ್ತೆ ಅಂತ ಒಂದು ಕತೆನೂ ಇದೆ, ಅದ್ರದ್ದು ಶಾಸನನೂ ಇದೆ. ಈಗ ಅದು ಗುಪ್ತಗಾಮಿನಿಯಾಗಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಕೆಳಗಡೆ ಹರಿತಾ ಇದೆ ಅಂತ ಒಂದು ಕತೆ. ಈ ಬಸವಣ್ಣ ಪ್ರತಿ ಜಾತ್ರೆಯಲ್ಲೂ ಹಾಗೂ ಎಲ್ಲ ಹಬ್ಬಗಳಲ್ಲಿ, ಸಂಕ್ರಾಂತಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಶಿವರಾತ್ರಿ, ಗಣಪತಿ ಹಬ್ಬ, ನವರಾತ್ರಿಗಳಲ್ಲೆಲ್ಲ ವಿಶೇಷವಾದ ಅಲಂಕಾರ ಇರುತ್ತೆ.